ಚಿಂತಾಮಣಿ ನಗರದಲ್ಲಿ ನಗರಸಭೆ ವತಿಯಿಂದ ಫುಟ್ಪಾತ್ ಮತ್ತು ಡ್ರೈನೇಜ್ ಕಾಮಗಾರಿಯನ್ನು ಮಾಡಲು ನಗರದ ಪ್ರಮುಖ ರಸ್ತೆಯಾಗಿರ್ತಕ್ಕಂತಹ ಬೆಂಗಳೂರು ರಸ್ತೆಯಲ್ಲಿ ಪೀಟರ್ ಇಂಗ್ಲೆಂಡ್ ಮಳಿಗೆ ಇರತಕ್ಕಂತಹ ರಸ್ತೆಯಲ್ಲಿ ತಿರುವು ಬರಲಿದೆ ಎಂದು ಖಾಸಗಿಯವರ ಸುಮಾರು 10ಕ್ಕೂ ಹೆಚ್ಚು ಅಡಿಗಳು ನಮ್ಮ ಅಧಿಕೃತ ಸ್ಥಳದಲ್ಲಿ ಫುಟ್ಪಾತ್ ಮತ್ತು ಡ್ರೈನ್ ಸೇರಿದಂತೆ ಕಾಮಗಾರಿ ಅಭಿವೃದ್ಧಿಗೆ ಮಾರ್ಕನ್ನು ಹಾಕಿದ್ದಾರೆ. ಇದರಿಂದ ನಮಗೆ ತುಂಬ ತೊಂದರೆಯಾಗುತ್ತದೆ ಎಂದು ಆ ಆಸ್ತಿಯ ಮಾಲೀಕ ಜಗದೀಶ್ ರವರು ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಚಿಂತಾಮಣಿ ನಗರ ಸೇರಿದಂತೆ ಕ್ಷೇತ್ರದಲ್ಲಿ ಕೋಟ್ಯಾಂತರ ರುಗಳನ್ನು ತಂದು ಅಭಿವೃದ್ಧಿಪಡಿಸುತ್ತಿರುವ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಸಚಿವರಾಗಿರ್ತಕ್ಕಂತಹ ಡಾಕ್ಟರ್ MC Sudhakar ಅವರು ಅಭಿವೃದ್ಧಿ ಪರ್ವದಲ್ಲಿ ನಾವು ಕೂಡ ಕೈ ಜೋಡಿಸುತ್ತೇವೆ, ನಮ್ಮ ಸಹಕಾರವು ಸಂಪೂರ್ಣವಾಗಿ ಇದೆ. ಆದರೆ ಈಗಾಗಲೇ 15 ವರ್ಷಗಳ ಹಿಂದೆಯೇ ನಾವು ರಸ್ತೆಗಿಂತ 15 ಅಡಿಗಳು ಹಿಂದಕ್ಕೆ ಕಟ್ಟಡವನ್ನು ಕಟ್ಟಿರುತ್ತೇವೆ ಹಾಗೂ ಸಮರ್ಪಕವಾಗಿ ಎಲ್ಲ ದಾಖಲೆಗಳನ್ನು ಕೂಡ ನಾವು ಪಡೆದಿರುತ್ತೇವೆ. ನಗರಸಭೆಗೆ ಕಂದಾಯವನ್ನು ಕೂಡ ಪ್ರತಿ ವರ್ಷವೂ ಕೂಡ ಕಟ್ಟುತ್ತಿದ್ದೇವೆ. ಕಳೆದ 2 ದಿನಗಳ ಹಿಂದೆ ನಗರಸಭೆಯವರು ಬಂದು ನಮ್ಮ ಕಟ್ಟಡದ ಸಮೀಪದ ಮೆಟ್ಟಲುಗಳು ಬಳಿ ಗುರುತನ್ನು ಹಾಕಿದ್ದಾರೆ. ನಾವು ಇದರ ಬಗ್ಗೆ ವಿಚಾರಿಸಿದಾಗ ಇದೇ ಭಾಗದಲ್ಲಿ ಡ್ರೈನ್ ಮತ್ತು ಫುಟ್ಪಾತ್ ಎರಡಕ್ಕೂ ತಿರುವು ಬರಲಿದ್ದು, ಆದ್ದರಿಂದ ಇಲ್ಲಿಯ ತನಕ ಹಾಕಿದ್ದೇವೆ ಎಂದು ಗುತ್ತಿಗೆದಾರರು ತಿಳಿಸಿರುತ್ತಾರೆ. 15 ವರ್ಷಗಳ ಹಿಂದೆಯೇ ನಾವು ರಸ್ತೆಯಿಂದ ಸುಮಾರು 15 ಅಡಿಗಳಷ್ಟು ಹಿಂದಕ್ಕೆ ಬಂದಿದ್ದೇವೆ. ಆದರೂ ಕೂಡ ನಮಗೆ ಈ ಡ್ರೈನ್ ಮತ್ತು ಫುಟ್ಪಾತು ತಿರುವು ಮಾಡುವುದರಿಂದ ತೀವ್ರತರ ತೊಂದರೆಯಾಗಲಿದೆ. ಫುಟ್ಪಾತ್ ಮತ್ತು ಡ್ರೈನೇಜ್ಗೆ ಇದೇ ಭಾಗದಲ್ಲಿ ತಿರುವು ಮಾಡುವ ಬದಲು ರಸ್ತೆಯ ನೇರಕ್ಕೆ ಡ್ರೈನ್ ಮತ್ತು ಫುಟ್ಪಾತನ್ನು ನಿರ್ಮಿಸಿ ನಮಗೆ ಅನುಕೂಲ ಮಾಡಿಕೊಡಬೇಕೆಂದು ಅವರು ವಿವರಿಸಿದ್ದಾರೆ. ಈ ಬಗ್ಗೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಗಮನ ಹರಿಸಿ ನಮಗೆ ನ್ಯಾಯ ಕೊಡಿಸಿಕೊಡಬೇಕೆಂದು ಅವರು ಕಳಕಳಿ ವಿನಮ್ರತೆಯಿಂದ ಕೋರಿದ್ದಾರೆ.